Hi hello, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಹಾಲಿನಿಂದ ಗಿಣ್ಣು ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ರೀತಿ ಮಾಡೋದಂತ ನೋಡೋಣ. ಗಿಣ್ಣು ಅಂತ ಹೇಳೋದಾದರೆ, ಹಸು ಕರು ಹಾಕಿದಾಗ ಒಂದು ವಾರದ ಗಂಟ ಹಾಲನ್ನು ಡೈರಿಗೆ ಯಾರೂ ಹಾಕೋದಿಲ್ಲ, ಎಳಗಂಜಿ ಹಾಲು ಅಂತ. ಸೊ ಅದರಿಂದ ನಾನು ಆ ಹಾಲಿಂದ ಗಿಣ್ಣುನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಕಪ್ಪಷ್ಟು ಅಕ್ಕಿನ ಒಂದು ಪ್ಯಾನ್ನ ಇಟ್ಕೊಂಡು ಅಕ್ಕಿ ಫುಲ್ಲು ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೋಡಿ, ಈ ರೀತಿ ಕೆಂಪಗಾಗೋವರೆಗೂ ಅಕ್ಕಿನ ಹುರ್ಕೊತಾ ಇದ್ದೀನಿ. ಅಕ್ಕಿನ ಹುರ್ಕೊಂಡಾದಮೇಲೆ ಒಂದು ಬೌಲಷ್ಟು ಕಡಲೆ ಬೀಜನ ಕೂಡ ಹಾಕ್ಕೊಂಡು ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಳ್ಳಿ. ಕಡಲೆ ಬೀಜ ಚೆನ್ನಾಗಿ ಕೆಂಪಗಾಗಬೇಕು. ಸ್ವಲ್ಪ ಹಸಿ ಹಸಿ ಇದ್ರೂ ಗಿಣ್ಣು ಟೇಸ್ಟ್ ಇರೋದಿಲ್ಲ. ಚೆನ್ನಾಗಿ ಆದಷ್ಟು ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ಈಗ ಕಡಲೆ ಬೀಜ ಕೂಡ ಹುರ್ಕೊಂಡಾಗಿದೆ. ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ಕಡಲೆನ, ಹುರಿಗಡಲೆನ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊತಾ ಇದ್ದೀನಿ. ಆ ಕಡಲೆನೆಲ್ಲ ಸೀಸಬೇಡಿ, ನೋಡಿಕೊಂಡು ಈ ರೀತಿ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ಬೌಲಷ್ಟು ಅವಲಕ್ಕಿ ಕೂಡ ಹಾಕ್ಕೊಂಡು ಅವಲಕ್ಕಿನ ಬಿಸಿ ಮಾಡ್ಕೊತಾ ಇದ್ದೀನಿ. ಅವಲಕ್ಕಿ ಜಾಸ್ತಿ ಧೂಳಿದ್ರೆ ಬಿಸಿ ಮಾಡೋದು ಬೇಡ. ಅವಲಕ್ಕಿ ಚೆನ್ನಾಗಿದ್ದರೆ ಫ್ರೆಶ್ ಆಗಿ ಅವಲಕ್ಕಿನ ಬಿಸಿ ಮಾಡ್ಕೊಳ್ಳಿ. ಅವಲಕ್ಕಿ ಧೂಳಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಅಕ್ಕಿ, ಕಡಲೆ ಬೀಜ, ಹುರ್ಗಡ್ಲೆ ಹಾಗೂ ಅವಲಕ್ಕಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ತಣ್ಣಗಾಗೋಕ್ಕೆ ಬಿಡೋಣ. ಅಷ್ಟರಲ್ಲಿ ಹಾಲು ಕೂಡ ಕುದಿಲಿಕ್ಕೆ ಇಡ್ತಾಯಿದ್ದೀನಿ. ಹಾಲು ಯಾಕೆ ಈ ರೀತಿ ಎಪ್ಪೆಪ್ಪು ಥರ ಇದೆ ಅಂದರೆ, ಇದು ಹಿಂದಿನ ದಿವಸ ಹಾಲಾಗಿರುತ್ತೆ. ಆ ಹಾಲಿಗೆ ಸ್ವಲ್ಪ ಬೆಲ್ಲನ ಹಾಕಿ ನಾವು ಇಟ್ಟಿರ್ತೀವಿ. ಫ್ರೆಶ್ ಆಗು ಮಾಡ್ಬೋದು. ಈ ರೀತಿ ಒಂದಿನ ಬಿಟ್ಟು ಹಾಲನ್ನ ಮಾಡೋದ್ರಿಂದ ಇದು ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಹಾಲಿಗೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೀರನ್ನ ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಹಾಲಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಗಿಣ್ಣು. ಇವಾಗ ನಾನು 2.5 ಹೆಚ್ಚಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಮೊದಲೇ ಹಾಲಿಗೆ ಸ್ವಲ್ಪ ಹಾಕಿ ಇಟ್ಟಿರ್ತೀವಿ, ನೋಡಿಕೊಂಡು ಸಿಹಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಲು ಕುದಿ ಬರೋಷ್ಟರಲ್ಲಿ ಇವಾಗ ನಾವು ಹುರ್ಕೊಂಡಿರೋ ಅಂಥ ಇಂಗ್ರೀಡಿಯೆಂಟ್ಸ್ನ ಪೌಡರ್ನ ಮಾಡ್ಕೊಳ್ಳೋಣ. ನಾನೊಂದು ಮಿಕ್ಸರ್ ಜಾರ್ಗೆ ಹುರಿದಿರೋ ಅಂಥ ಅಕ್ಕಿನ ಹಾಕ್ಕೊಂಡು ರವೆ ರೀತಿ ಪೌಡರ್ ಮಾಡ್ಕೊಂಡಿದ್ದೀನಿ. ನಂತರ ಅವಲಕ್ಕಿ ಹಾಗೆ ಕಡಲೆ, ಕಡಲೆ ಬೀಜ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ನಾನಿಲ್ಲಿ ಪೌಡರ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಫೈನಾಗಿ ಪೌಡರ್ ಮಾಡ್ಕೊಳ್ಳೋದು ಬೇಡ, ಇದನ್ನು ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡ್ಕೊಳ್ಳಿ. ನಾವು ಕಡಲೆ ಬೀಜ ಎಲ್ಲ ಈ ರೀತಿ ಪೌಡರ್ ಮಾಡಿ ಹಾಕೊಳ್ಳೋದ್ರಿಂದ ಇದ್ರ ಟೇಸ್ಟ್ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಹಾಗೆ ಗಿಣ್ಣು ಕೂಡ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ಈಗ ಹಾಲು ನೋಡಿ ಲೈಟಾಗಿ ಕುದಿ ಬರ್ತಾ ಇದೆ. ಹಾಲು ಹಿಂದಿನ ದಿವಸದ ಆಗಿರೋದ್ರಿಂದ ಹಾಲು ಈ ರೀತಿ ಎಪ್ಪೆಪ್ಪು ರೀತಿ ಇದೆ. ಹಾಲು ಚೆನ್ನಾಗಿ ಕುದಿ ಬರ್ತಾ ಬರ್ತಾ ಮೊದಲು ಹಾಲು ಹೇಗಿರುತ್ತೋ ಅದೇ ರೀತಿ ಆಗಿಬಿಡುತ್ತೆ. ಹಾಲು ಚೆನ್ನಾಗಿ ಇವಾಗಲೇ ಕಾಯಿಸ್ಕೊಂಬಿಡ್ಬೇಕು ನಾವು. ಲಾಸ್ಟಿಗೆ ಇದು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ.
ಅಕ್ಕಿ ಪೌಡರ್ನ ಮಾಡಿಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ ಆಗಿರುತ್ತೆ. ಹಾಗಾಗಿ ಹಾಲನ್ನ ನಾವು ಇವಾಗ ಚೆನ್ನಾಗಿ ಕೆಂಪಾಳ ಕಾಯಿಸ್ಕೋಬೇಕು. ನೋಡಿ, ಹಾಲಿನ ಮೇಲೆ ಈ ವೈಟ್ ವೈಟಿಗೆ ಏನಿದೆ ಈ ನೊರೆ ಎಲ್ಲ ಚೆನ್ನಾಗಿ ಹೋಗೋವರೆಗೂ ನಾವು ಹಾಲನ್ನ ಕುದಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಕುದಿ ಕೂಡ ಬರ್ತಾ ಇದೆ ಅಲ್ವಾ. ಹಾಲು ಕೂಡ ನೋಡಿ, ಮೊದಲು ಎಪ್ಪೆಪ್ಪೆಲ್ಲ ಇತ್ತಲ್ಲ, ಆ ರೀತಿ ಏನೂ ಇಲ್ಲ, ಇವಾಗ ಚೆನ್ನಾಗಿ ಆಗಿದೆ. ಕುದೀತಿರೋ ಹಾಲಿಗೆ ನಾನಿಲ್ಲಿ ಒಂದು ಬೌಲಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ಕೊಬ್ಬರಿ ಎಲ್ಲ ಅಷ್ಟು ಚೆನ್ನಾಗಿರೋದಿಲ್ಲ. ನಾವು ಕುದೀತಿರೋ ಹಾಲಿಗೆ ಕಾಯಿ ತುರಿನ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಕಾಯಿನ ಹಾಲಿನಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳಿ. ತೆಂಗಿನಕಾಯಿನೂ ಕೂಡ ನಾವು ಬೇಯಿಸ್ಕೊಳ್ಳೋದ್ರಿಂದ ಗಿಣ್ಣು ಒಂದಿನ ಆದರೂ ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ನಾವು ಲಾಸ್ಟಲ್ಲಿ ಕಾಯಿನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಕಾಯಿಯಿಂದ ಇದು ಕೆಡೋ ಚಾನ್ಸಸ್ ಇರುತ್ತೆ, ಗಿಣ್ಣು ಬೇಗನೆ ಹಾಳಾಗುತ್ತೆ. ಹಾಗಾಗಿ ನಾನು ಹಾಗೆ ಒಂದು 5 ಏಲಕ್ಕಿನ ಕುಟ್ಟಿ ಕೂಡ ಪೌಡರ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನು ಏನು ಪೌಡರ್ ಮಾಡಿಟ್ಕೊಂಡಿದ್ದೆ ಅಕ್ಕಿ ಹಿಟ್ಟು ಹಾಗೆ ಕಡಲೆ ಬೀಜ, ಕಡಲೆಬೇಳೆ, ಅವಲಕ್ಕಿ ಎಲ್ಲನೂ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಗಂಟಿಲ್ಲದೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿಲ್ದಂಗೆ. ಇನ್ನು ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಇವಾಗ ಚೆನ್ನಾಗಿ ಕೂಡ ನಾನು ಮಿಕ್ಸ್ ಮಾಡ್ಕೊಂಡಾಗಿದೆ. ಈಗ ಲಿಟಲ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಪೂರ್ತಿ ಫ್ಲೇಮಲ್ಲಿಕ್ಕಿ ನಾನು ಬೇಯಿಸ್ಕೊತಾ ಇದ್ದೀನಿ. ಮತ್ತೆ ಒಂದು 5 ನಿಮಿಷ ಆದಮೇಲೆ ಓಪನ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಯಾವುದೇ ಮಧ್ಯೆ ಮಧ್ಯೆ ಗಂಟುಗಳು ಆ ರೀತಿ ಇದ್ರೂ ಇವಾಗ ಚೆನ್ನಾಗಿ ಮಿಕ್ಸ್ ಕೂಡ ಆಗುತ್ತೆ. ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಲಿಟಲ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬಿಟ್ಟರೆ ಗಿಣ್ಣು ಕೂಡ ಚೆನ್ನಾಗಿ ನಾವು ರವೆ ರೀತಿ ಅಕ್ಕಿ ಎಲ್ಲ ಒಡ್ಕೊಂಡು ಹಾಕ್ಕೊಂಡಿರ್ತೀವಲ್ವ, ಎಲ್ಲ ಚೆನ್ನಾಗಿ ಹರಳ್ಕೊಂಡು ಗಿಣ್ಣು ಗಟ್ಟಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಹೊರಗಡೆ ಫ್ರಿಡ್ಜಲ್ಲೆಲ್ಲ ಇಡಬೇಕಂತ ಏನಿಲ್ಲ, ಹೊರಗಡೆ ಆರಾಮಾಗಿ ಈಸಿಯಾಗಿ ಒಂದಿನ ಬಿಟ್ಟು ಇಡ್ಬೋದು. ಇದು ಬಿಸಿಲು ತಿನ್ನೋದಕ್ಕಿಂತ ತಂಗ್ಳಿಗೆ ಗಿಣ್ಣು ತುಂಬಾ ಚೆನ್ನಾಗಿರುತ್ತೆ. ಗಿಣ್ಣನ್ನು ಇವತ್ತಿನ ಹಾಲನ್ನ ಇಟ್ಟು ನಾಳೆ ಮಾಡೋದ್ರಿಂದ ಸ್ವಲ್ಪ ಲೈಟಾಗಿ ಹುಳಿ ಹುಳಿಯಾಗಿರುತ್ತೆ. ಆ ಹುಳಿನೇ ಗಿಣ್ಣಿಗೆ ಒಂದು ಟೇಸ್ಟ್ ಕೊಡ್ತಾ ಇರುತ್ತೆ. ಹಾಗೆ ನಾನು ನಿನ್ನೆ ಹಾಲನ್ನ ಇವತ್ತು ಗಿಣ್ಣ ಮಾಡ್ತಾಯಿದ್ದೀನಿ. ಹಾಗೆ ಅವತ್ತಿನ ಹಾಲಿಂದನೇ ಮಾಡಿರೋ ರೆಸಿಪಿ ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹೋಗಿ ವಿಡಿಯೋನ ಚೆಕ್ ಮಾಡಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನೋಡಿ. ಇವಾಗ ಮತ್ತೆ ಒಂದು 5 ನಿಮಿಷ ಆದಮೇಲೆ ಓಪನ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಪೂರ್ತಿ ತಣ್ಣಗಾದಮೇಲೆ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಗಟ್ಟಿಯಾಗಿರುತ್ತೆ. ನೋಡಿದ್ರಲ್ವ ಎಳಗಂಜಿ ಹಾಲಿಂದ ಗಿಣ್ಣು ಹೇಗೆ ಮಾಡೋದು ಅಂತ. ಈ ಗಿಣ್ಣು ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ please like, share, subscribe. Thank you for watching my video.